ಹಾಯ್, ನಮಸ್ಕಾರ. ನಾವು ಬಂದೀವಿ Dandeliಗೆ. ಹಾಯ್, ನಾನು ನಿಮ್ಮ ಸಮೀರ. ಇದು ನನ್ನ ಫಸ್ಟ್ ವ್ಲಾಗ್. ನಾವು ಹೊಂಟೇವಿ Dandeliಗೆ. ಏರ್ ಚೆಕ್ ಮಾಡಿಸ್ಬೇಕಂತ ಪೆಟ್ರೋಲ್ ಪಂಪಿಗೆ ಹೋದರೆ ಅವ ಏರೇ ತೆಗೆದುಬಿಟ್ಟ. ಏರ್ ಮತ್ತು ಪೆಟ್ರೋಲ್ ಹಾಕಿಸ್ಕೊಂಡು ನಮ್ಮ ಗಾಡಿ ಹೊಂಟೆವು ದಾಂಡೇಲಿ ಕಡೆಗೆ.
ए रहा नहीं जाता, तड़प ही ऐसी है ना। नहीं नहीं, it's okay, it's okay, it's okay.
ಮಸ್ತೊಂದು ಸೈಲೆಂಟ್ ಹಾಡು ಹಚ್ಕೊಂಡು ಹೊಂಟೇವಿ Dandeliಗೆ. ಚಹಾ ಕುಡಿಬೇಕಂತ ಅರ್ಬಿದು ಮಸ್ತೊಮ್ಮೆ ಆಮ್ಲೆಟ್ ಮಾಡಕತ್ತಿದ್ದ ಅಣ್ಣ. ಆಮ್ಲೆಟ್ ನಾಲ್ಕು ಆರ್ಡರ್ ಕೊಟ್ಟು ಕುಂತಿದ್ವಿ. ಇದೆ ನೋಡಿ ನಮ್ಮ ಆಮ್ಲೆಟ್. ಬಂತು ನೋಡ್ರಿ ನಮ್ಮ ರೆಸಾರ್ಟ್ ಎಕೋ ಗ್ರೀನ್ ದಾಂಡೇಲಿ. ಅಣ್ಣ ಮಾಹಿತಿ ಕೊಡತ್ತಿದ್ರು ರೆಸಾರ್ಟ್ ಬಗ್ಗೆ. ಅಮೌಂಟ್ ಎಲ್ಲ ಪೇ ಮಾಡಿ ನಾವು ಬಂದು ರೂಮಿಗೆ. ರೂಮ್ನಲ್ಲಿ ಬ್ಯಾಗ್ ಇಟ್ಟು ಹೊಟ್ಟೆ ಫುಲ್ ಹಸ್ದಿತ್ತು. ಊಟ ಮಾಡಕ್ಕಂತ ಹೊಂಟು. ಒಳಗೆ ಏನು ಮಾಡ್ಯಾರ ನೋಡ್ಬೇಕಂತ ಚಪಾತಿ ತೊಗೊಂಡ್ ಕುಂತು. ಫುಲ್ ರಶ್ ಐತಿ, ಚಿಕನ್ ಇಲ್ಲ ಏನಿಲ್ಲ, ಖಾಲಿ ಆಗಿಬಿಟ್ಟೈತಿ. ಫೈನಲಿ ಸಿಕ್ತು ಚಿಕನ್ ಚಪಾತಿ. ಅಷ್ಟ್ರಾಗ ಅಣ್ಣ ಕ್ಯಾರಮ್ ಆಡಕ್ಕೆ ಸ್ಟಾರ್ಟ್ ಮಾಡಿದ. ಕ್ಯಾರಮ್ ಗೇಮ್ ಫುಲ್ ರೊಚ್ಚಿಗೆ ಬಿಟ್ರು ಅಣ್ಣಗಳು, ಜೋರಾಗಿ ಆಡಾಕ. ಇದನ್ನೆಲ್ಲ ಮುಗಿಸ್ಕೊಂಡು ನಾವು ಹೊಂಟು ಫೈರ್ ಕ್ಯಾಂಪಿಗೆ. ನಮಗಿಂತ ಮೊದಲು ಹತ್ತನೇ ಹುಡುಗರು ರೊಚ್ಚಿಗೆ. ಪದ್ದಶ್ರೀ ಮಕ ಗಿಕ ತೊಳ್ಕೊಂಡು ಕೂದ್ಲ ಇಕ್ಕೊಂಡ್ ಹಾ ನೋಡ್ಕೊಂತ ನಾ ಹೊಂಟೇನಿ ಮಲ್ಗಾಕ. ಬೆಳಿಗ್ಗೆ ಎದ್ದು ನೋಡ್ತೇವು ಫುಲ್ಲು ಥಂಡಿ, ಇಬ್ಬನ ಏನದ ಅಲ್ಲೆಲ್ಲೆಲ್ಲೆಲ್ಲೆ. ಅಂಥದ್ರಾಗ ಅಣ್ಣಗಳು ಆಟ ಆಡಕತ್ತಿದ್ರು ಗೇಮ್ಸ. ನಾವು ಆದ್ನಿ ಚಾ ಕುಡಿಯಾಕ. ಚಾ ಕುಡಿಬೇಕು ಅನ್ನಿಸ್ತು, ಹೊಂಟೀನಿ. ಈ ರೆಸಾರ್ಟ್ ನೋಡ್ರೆ ಏ ಹೊಲಸ, ಏನು ವಾಸ ಮಾಡಿರ್ಕಿಲ್ಲ. ಅಷ್ಟ್ರಾಗ ನಮ್ಮ ನಾಷ್ಟ ರೆಡಿಯಾಗಿತ್ತು, ಇಡ್ಲಿ ಉಪ್ಪಿಟ್ಟ. ಎಲ್ಲರೂ ನಾಷ್ಟ ಮಾಡಿ ರೆಡಿ ಆದು. ನಾವು ಹೊಂಟಿದ್ದು ಗಣೇಶ್ ಗುಡಿಗೆ. ಮೂರು ಕಾರ್ ಗಾಡಿ ರೆಡಿ ಮಾಡ್ಕೊಂಡು ಅಣ್ಣಗಳು ರೆಡಿಯಾಗಿ ನಿಂತಿದ್ರು. ಇನ್ನೇನು ಹೋಗೋದು ಅಷ್ಟೇ ಬಾಕಿ ಇತ್ತು. ಎಲ್ಲರೂ ಹೊಂಟಿದ್ದು. ಇದ ನೋಡ್ರಿ ದಾಂಡೇಲಿ ರೋಡ್, ಗಣೇಶ್ ಗುಡಿ. ಇಲ್ಲಿಂದ ಹದಿಮೂರು ಕಿಲೋಮೀಟರ್ ಇತ್ತು ನಮ್ಮ ರೆಸಾರ್ಟಿಂದ.
ಇಲ್ಲಿ ಗಿಡಗಳೆಲ್ಲ ಹಸಿರು ಬದ್ಲಿ ಹಳದಿ ಆಗ್ಯಾವ, ಯಾಕಂದ್ರೆ ಇಲ್ಲಿ ರೋಡ್ ಮಾಡಾಕತ್ತಾರು, ಹಿಂಗಾಗಿ ಹಳದಿ ಆಗ್ಯಾವು. ಅಣ್ಣ ರೊಚ್ಚಿಗೆ ಎದ್ದು ಗಾಡಿ ಹೊಡ್ಯಾಕತ್ತ ಓವರ್ಟೇಕ್ ಮಾಡ್ಕೊಂತ ನಾವು ಹೊಂಟಿದ್ದೇವು ನೋಡಪ್ಪ. ಸ್ವಲ್ಪ ಮುಂದೆ ಹೋಗೋಣ ನಮ್ಮ ಹುಡುಗರೆಲ್ಲ ಡ್ಯಾನ್ಸ್ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ರು. ಮಂಜನನ್ನು ಬೇದ ವಿಡಿಯೋ ಮಾಡಬೇಡ ಅಂತೇಳಿ, ಆದರೂ ನಾ ಬಿಡಲಿಲ್ಲ, ವಿಡಿಯೋ ಸ್ಟಾರ್ಟ್ ಮಾಡೀನಿ. ಒಂದು ಸ್ಟೆಪ್ ಹಾಕೋಣಂತ ಎಲ್ಲ ಗಾಡಿಗಳು ಬರಾಕತ್ತು, ಇನ್ನೊಂದು ಗಾಡಿನೂ ಬಂತು. ಇದೇ ನೋಡ್ರಿ ನಮ್ಮ ಗ್ಯಾಂಗ್, ಡ್ಯಾನ್ಸ್ ಮಾಡೋ ಗ್ಯಾಂಗ್. ಮಾಡ್ರಿ ಮಾಡ್ರಿ ಮಾಡ್ರಿ. ನಾವು ಕಾಳಿ ನದಿ ರಿವರಿಗೆ ಬಂದು ಇದ ನೋಡಿ ಎಂಟ್ರೆನ್ಸ್. ಇಲ್ಲಿ ಬರಾಕ ಫುಲ್ ಹೆವಿ ಟ್ರಾಫಿಕ್. ಇಲ್ಲಿ ನೋಡ್ರಿ ಫುಲ್ ಟ್ರಾಫಿಕ್ ಇದೆ, ಭಾಳ ಕೆಟ್ಟ ಟ್ರಾಫಿಕ್ ಇತ್ತು, ಭಾಳ ಅಂದ್ರೆ ಭಾಳ. ಈ ಟ್ರಾಫಿಕ್ ಹಂಗೋ ಹಿಂಗೋ ದಾಟಿ ಮುಂದೆ ಬರೋಣ. ಇಲ್ಲಿ ನೋಡ್ರಿ ಫುಲ್ ಸಂಡೇ ಎಲ್ಲ ಮಂದಿ ಫುಲ್ ಬಂದ್ಬಿಟ್ಟೈತಿ. ಫುಲ್ಲು ರಶ್ ಅಂದ್ರೆ ರಶ್. ಕೌಂಟ್ರ್ ಏ ಕೌಂಟ್ರದಾಗ ಮಾತಾಡುವಲ್ಲ ನಮ್ಮನ್ನು ನೋಡಿ. ಚೀಟಿ ತೊಗೊಂಡು ನಾವು ಅದು ಜಿಪ್ಲೈನ್. ನಾನು ರೆಡಿ ಆದ್ನಿ ಯುದ್ಧ ಮಾಡಾಕ. ತಲಿಗಿಲಿ ಬಾಚ್ಕೊಂಡು ಹತ್ತಿತ್ತು ನೋಡೆ, ಮಂದಿ ನೋಡೆ. ಇದು ನೋಡಿ ನಮ್ದು ಕಾಳಿ ನದಿ ಫುಲ್ಲು ಜೋರೈತಿ ಇವತ್ತಂತ. ಸಂಡೇ ಫುಲ್ ರಶ್, ಭಾಳ ಅಂದ್ರೆ ರಶ್ ಭಾಳ ಐತಿ. ಅದ್ರಾಗ ಗಾಡಿಗಳು ನೋಡ್ರಿ, ಫುಲ್ ರೆಡಿ ಆದವು. ಸದಾ ಅಣ್ಣ ರೆಡಿ ಆಗತ್ತಿದ್ದ, ನಾನು ರೆಡಿ ಆದ್ನಿ. ನಾನು ಹೊಂಟಿ ನೋಡ್ದೆ. ಸ್ವಲ್ಪ ಮುಂದೆ ಹೋಗೋಣ, ಎದ್ಯಾಗ ಎದಿನೇ ಇರಲಿಲ್ಲ, ಎಲ್ಲಿ ಹರಿದು ಬಿದ್ದಿಗಿದ್ದಿತ್ತು ಅಂತ ಅಂಜಿಬಿಟ್ಟಿದ್ದು ನಾನು. ಮತ್ತು ಫಸ್ಟ್ ಟೈಮ್ ಆಡೋದು, ನಾನು ದಂಡಿಗೆ ಸೇರಿನಪ್ಪ. ನಮ್ದು ಇನ್ನೊಂದು ಬೋಟು ಕೆಳಗೆ ಬಿದ್ದು ಮೂರು ಜನ ಮೂರು ದಿಕ್ಕಾಪಾಲಾಗಿಬಿಟ್ರು.
कैसा लगा मेरा मजाक?
ಎಲ್ಲ ಆ್ಯಕ್ಟಿವಿಟಿ ಮುಗಿಸ್ಕೊಂಡು ನಾವು ಕಾರ್ ಗಾಡಿ ಒಳಗೆ ಹೊಂಟು ದಾಂಡೇಲಿ ಟು ಮತ್ತು ರೆಸಾರ್ಟಿಗೆ ಹೊಂಟು. ರೆಸಾರ್ಟಿಗೆ ಹೋಗಿ ಸ್ವಲ್ಪ ರೆಸ್ಟ್ ಮಾಡ್ಬೇಕಂತ ಹೊಂಟು. ಮತ್ತು ಸದಾ ಅಣ್ಣ ಎಕ್ಸಲೇಟರ್ ಚಾಲೂ ಮಾಡಿದ, ಹೆವಿ ಸ್ಪೀಡ್ ಒಳಗೆ ಹೊಂಟ. ನಮ್ಮ ಕಾರ್ ಗಾಡಿ ಹೆವಿ ಸ್ಪೀಡ್ ಒಳಗೆ ನೈಂಟಿ ಒನ್ ಟ್ವೆಂಟಿ ಸ್ಪೀಡ್ ಒಳಗೆ ಹೊಂಟಿತು. ಅದೇ ಸ್ಪೀಡ್ ಒಳಗೆ ಹೆವಿ ಕಟ್ಟುಗಳು ಹೊಡ್ಕೊಂಡು ಬಂದು ನೋಡ್ರಿ. ಘಾಟೆಲ್ಲ ಮುಗಿಸ್ಕೊಂಡು ನಾವು ಬಂದಿದ್ದು ಮತ್ತು ನಮ್ಮ ರೆಸಾರ್ಟಿಗೆ ಹೊರಟು ರಿಟರ್ನ್ ಅದು.
ಮ್ಯೂಸಿಕ್.
ಅಲ್ಲಿಂದ ಬಂದು ಫುಲ್ ಗಿಚ್ಚ ರೆಡಿಯಾಗಿ ಚಸ್ಮಾ ಗಿಸ್ಮಾ ಹಾಕ್ಕೊಂಡು ಕೂದಲ ಗಿದ್ಲ ಹಾಕ್ಕೊಂಡು ನಾನು ನಿಂತು ನೋಡಪ್ಪ. ಇನ್ನೇನು ಹೋಗೋ ಟೈಮ್ ಆಗತ್ತಿತ್ತು. ಪದ್ಧತಿ ರೆಡಿಯಾಗಿ ನಿಂತೀನಿ ನೋಡಿ ನಾನು. ಹುಡುಗರೆಲ್ಲ ರೆಡಿ ಆಗಕತ್ತಿದ್ರು. ಇವ್ರು ನೋಡ್ರಿ, ಎಲ್ಲರೂ ರೆಡಿ ಆಗತ್ತಾರು. ರೂಮ್ ಒಳಗೆ ಡ್ರೆಸ್ ಚೇಂಜ್ ಮಾಡಿ ರೆಡಿಯಾಗಿ ಇನ್ನೇನು ಊರ ಕಡೆ ಹೊಂಟಿದ್ದು. ಇನ್ನು ರೆಡಿಯಾಗಿ ಹೊಂಟಿ ನೋಡಪ್ಪ.
समझ रहे हो? समझ रहे हो आप? समझ रहे हो?
ಎಲ್ಲರೂ ಬ್ಯಾಗ್ ತಗೊಂಡು ರೆಡಿಯಾಗಿ ಹೊಂಟಿದ್ರು. ನಾನು ರೆಡಿ ಆದ್ನಿ, ನಾನು ಹೊಂಟೀನಿ ಕಾರ್ ಗಾಡಿ ಕಡೆ. ಕಾರ್ ಚಾಲು ಮಾಡ್ಕೊಂಡು ಇನ್ನು ಹೋಗುದು ನೋಡ್ರಪ್ಪ. ನಮ್ಮ ಮುಗೀತು ದಾಂಡೇಲಿ ಟ್ರಿಪ್ ಮುಗಿಸಿದ್ದು ನಾವು. ಮೂರು ಕಾರ್ ಗಾಡಿ ಜಳಕ ಗಿಳ್ಕ ಮಾಡಿಸಿ ರೆಡಿ ಮಾಡಿದ್ರು ಅಣ್ಣಗಳು. ಇನ್ನೇನು ಹೋಗೋದು ಅಷ್ಟೇ ಬಾಕಿ ಇತ್ತು. ರೆಡಿ ಆತು, ನಾವು ಹೊಂಟಿವಿ ನೋಡಪ್ಪ.